ನಮಸ್ತೆ, ನನ್ನ ಹೆಸರು CM Rajiv. ನಾನು 4ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಇವಾಗ ಫ್ರೂಟ್ಸ್ ಸಲಾಡ್ ಮಾಡುತ್ತಿದ್ದೇನೆ. ಇದು ಸೇಬು, ಇದು ಬಾಳೆಹಣ್ಣು, ಇದು ಗೋಡಂಬಿ, ಇದು ದ್ರಾಕ್ಷಿ, ಇದು ಏಲಕ್ಕಿ, ಇದು ಹಾಲು, ಇದು ಸಕ್ಕರೆ. ಇವಾಗ ನಾನು ಒಂದೊಂದೇ ಹಣ್ಣನ್ನು ಹಾಲಿನಲ್ಲಿ ಹಾಕುತ್ತಿದ್ದೇನೆ. ಮೊದಲನೆಯದಾಗಿ ಬಾಳೆಹಣ್ಣು,
ಸೇಬು,
ಆಮೇಲೆ ಸೇಬು, ಆಮೇಲೆ ಗೋಡಂಬಿ, ಆಮೇಲೆ ದ್ರಾಕ್ಷಿ, ಆಮೇಲೆ ಏಲಕ್ಕಿ. ಮತ್ತು ನಾನು ಸಕ್ಕರೆಯನ್ನು ಹಾಕುತ್ತಿದ್ದೇನೆ. ಆಮೇಲೆ ಒಂದು ಬಾರಿ ಕಲಸುತ್ತಿದ್ದೇನೆ. ಈಗ ಫ್ರೂಟ್ಸ್ ಸಲಾಡ್ ಸಿದ್ಧವಾಗಿದೆ. ಧನ್ಯವಾದ.